ನಾನು ಏನು ನೋವು ಅನುಭವಿಸಿದೆ, ಮನೆಯವರಿಗೂ ಗೊತ್ತಾಗಬಾರ್ದು ಅಂತ ಹೇಳಿ ನಾನು ಮೊನ್ನೆ ರಾತ್ರಿ ಟ್ರೈನ್ ಮುಖೇನ ರಾಯಚೂರಿಗೆ ಹೋಗಿ ರಾತ್ರಿ ಎಲ್ಲ ಪ್ರಯಾಣ ಮಾಡಿ, ನಿನ್ನೆ ಅಲ್ಲಿಂದ ರಸ್ತೆ ಮುಖಾಂತರ ಪ್ರಯಾಣ ಮಾಡಿ ನನಗೆ ಕಾಲ ಕಳಿಬೇಕಾಯ್ತು ಇವತ್ತು ಬೆಳಗ್ಗೆವರೆಗೆ. ಇದು ಏನೇನು ಆಪಾದನೆಗಳು ಒಳಗೊಂಡಿದ್ದಾವೆ, ಅವ್ರ ಮಾತಿನಲ್ಲಿ ಏನೇನಕ್ಕೆಲ್ಲ ಅವಕಾಶ ಇದೆ, it's a totally different thing. ಎಲ್ಲಿ ಬಂದು ತಲುಪಿಟ್ವಿ ನಾವು? ಈಗ ನನ್ನ ಕಷ್ಟ ಸತ್ಯ ಸಾಬೀತಾಗಲೇಬೇಕು. ಯಾರು ಇರಬಹುದು ಮಾತಾಡಿರುವವರು ಅನ್ನೋದು ನನಗಿನ್ನೂ ಖಚಿತ ಗೊತ್ತಿಲ್ಲ. ಅದು ವಿಚಾರಣೆಯ ಮುಖಾಂತರಲೇ ಸಾಬೀತಾಗಬೇಕು. ಅವರು ಯಾರು ಅಂತ ಸಾಬೀತಾದರೆ ಅವರು ನೇರವಾಗಿ ನನಗೆ ಸಂಪರ್ಕ ಮಾಡಿದ್ರ ಅಥವಾ ನನ್ನ ಕುಟುಂಬಸ್ಥರಿಗೆ ಯಾರಿಗಾದರೂ ಭೇಟಿಯಾಗಿದ್ರ, ಯಾವಾಗ ಭೇಟಿಯಾಗಿದ್ದರು, ಅಥವಾ ಅವ್ರಿಗೆ ಇನ್ಯಾರಾದರೂ ಹೀಗೆ ಅಂತ ಹೇಳಿದ್ರ, ಎಲ್ಲಿ ಕೊಟ್ಟರು, ಯಾವಾಗ ಕೊಟ್ಟರು, ಯಾವ ಡಿನಾಮಿನೇಷನಲ್ಲಿ ಕೊಟ್ಟರು, ಎಷ್ಟು ಹೊತ್ತಿಗೆ ಕೊಟ್ಟರು. ಸಣ್ಣ ಪ್ರಮಾಣದ ಹಣನೂ ಅಲ್ಲ. ಸದನದ ನೀವು ಯಾರು ಅಥವಾ ಮಾಧ್ಯಮದವ್ರು ಬೇಕಾಗಿದ್ರು ನಾ ಇಲ್ಲೇ ಕೂತಿರ್ತೇನೆ. ದಯಮಾಡಿ ದೊಮ್ಲೂರಿನ ಅಮರ್ಜ್ಯೋತಿ ಲೇಔಟಲ್ಲಿ ನಾನೊಂದು ಸಣ್ಣ ಬಾಡಿಗೆ ಮನೆಯೊಳಗೆ ವಾಸ ಮಾಡ್ತಾಯಿದ್ದೇನೆ. Please go and see my house and come. ಅಲ್ಲಿ ಎರಡು ರೂಮು, ಕೆಳಗಡೆ ಒಂದು ಆಫೀಸ್ ಥರ ಇದು ಮಾಡ್ಕೊಂಡು ನಾನು ಸರ್ಕಾರಿ ಮನೆ ತಗೊಂಡಿಲ್ಲ. ಇಷ್ಟು ದೊಡ್ಡ ಪ್ರಮಾಣದ ಹಣ ತಗೊಂಡ್ರೆ ನಾನು ಇಡಕ್ಕಾದ್ರೂ ಒಂದು ಜಾಗ ಬೇಕಲ್ಲ, ಬೀದಿಲಿ ಬಿಸಾಡೋಕ್ಕಾಗಲ್ವಲ್ಲ. ಬೋರ್ಡ್ ಹಾಕಿದರೆ ಆ ಮನೆಗೆ ನೈಬರ್ಸಿಗೆ ತೊಂದರೆ ಆಗುತ್ತೆ, ಟ್ರಾಫಿಕ್ಕು ಇನ್ನೊಂದು ಮತ್ತು ಅವರು ಇವ್ರು ಬರ್ತಾರೆ, ಜನರನ್ನ ಅಲ್ಲಿ ಬರೋಕ್ಕೆ ಬಿಡೋದಿಲ್ಲ. ನಾನು ಬೋರ್ಡು ಕೂಡ ಹಾಕಕ್ಕೆ ಬಿಟ್ಟಿಲ್ಲ. ನನಗ ಈ ಶಿಕ್ಷೆ ನ್ಯಾಯನ? ಸೊ ಇಡೀ ಸದನವನ್ನು ನಾನು ಕೇಳ್ಕೊಳ್ಳೋದಿಷ್ಟೇ, ಅಭಿಮಾನಪೂರ್ವಕವಾಗಿ, ಗೌರವಪೂರ್ವಕವಾಗಿ, ಅವಿರೋಧವಾಗಿ ನನ್ನನ್ನು ಆಯ್ಕೆ ಮಾಡಿದ್ರಿ. ಆಯ್ಕೆ ಆದ ದಿವಸದಿಂದ ಈ ದಿವಸದವರೆಗೆ ನನಗೆ ನೆನಪಿದ್ದ ಹಾಗೆ ಇಂತಹ ಆಪಾದನೆ ನನ್ನ ಮೇಲೆ ಬರ್ತಕ್ಕಂಥ ರೀತಿಯಲ್ಲಿ ನಾನು ಎಲ್ಲೂ ನಡ್ಕೊಂಡಿಲ್ಲ. ವಾಜಪೇಯಿ ಅವರು ಲೋಕಸಭೆಯಲ್ಲಿ ಹೇಳಿದ ಮಾತನ್ನು ಪುನಃ ಈ ಸದನಕ್ಕೆ ಇನ್ನೊಂದು ಸಲ ಹೇಳಬೇಕಾಗತ್ತೆ.
ನ ಭೀತೋ ಮರಣಾದಸ್ಮಿ ಕೇವಲಂ ದೂಷಿತೋ ಯಶಃ ಅಂತ ಹೇಳಿ ಹೇಳ್ತಾರೆ. Suresh, am I right? C P M ಅವರು ಅವರ ಅವಿಶ್ವಾಸ ನಿರ್ಣಯವನ್ನು ಮಂಡಿಸಿದಾಗ ಅಥವಾ ವಿಶ್ವಾಸ ನಿರ್ಣಯದ ಗೊತ್ತುವಳಿಯನ್ನು ಮಂಡಿಸಿದಾಗ ಅವಕಾಶವಾದಿ ಆಗಿದ್ದರೆ ನೀವು ಒಂದಿದ್ದಕ್ಕೆ ವಾಜಪೇಯಿ ಅವರು ಉತ್ತರ ಹೇಳ್ತಾರೆ, ನಲವತ್ತು ವರ್ಷದಿಂದ ಈ ಸದನದಲ್ಲಿ ನೀವು ನನ್ನನ್ನು ನೋಡಿದ್ದೀರಿ, ನನ್ನನ್ನು ಅವಕಾಶವಾದಿ ಅಂತ ಕರಿತಿರಲ್ಲ, ಪ್ರೈಮ್ ಮಿನಿಸ್ಟರ್ ಆಗೋ ಆಸೆಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತಿರಲ್ಲ, ನ್ಯಾಯನ ನಿಮಗಿದು? ನಾನು ಹಾಗೆ ಬದುಕಿದ್ದೀನ? ಎರಡೇ ಜನ ಸದಸ್ಯರನ್ನ ಇಟ್ಕೊಂಡು ಈ ಸದನದಲ್ಲಿ ನಾನು ಕೂತಿರ್ಲಿಲ್ವಾ? ನನಗೆ ಸಾವು ಇವತ್ತೇ ಬರುತ್ತೆ ಅಂದರೆ ನಾನು ಭಯ ಪಡೋದಿಲ್ಲ. ನಾ ಭೀತೋ ಮರಣ ಆದಸ್ಮಿ ಕೇವಲಂ ದೂಷಿತೋ ಯಶ. ನನ್ನ ತೇಜಸ್ಸನ್ನು ವಧೆ ಮಾಡಿದ್ರೆ, ನನ್ನ ಚಾರಿತ್ರ್ಯ ವಧೆ ಮಾಡಿದ್ರೆ ಸಾವಿಗಿಂತಲೂ ಕೂಡ ಹೆಚ್ಚು ಕ್ರೌರ್ಯ ಆಗುತ್ತೆ ಅಂತ. ನಾನು ಅವರಿಗೆ ಹೋಲಿಕೆ ಮಾಡಿಕೊಳ್ಳೋಷ್ಟು ದೊಡ್ಡ ಮನುಷ್ಯ ಅಲ್ಲ, ಅವರ ಕಾಲು ಉಗುರಿನ ಧೂಳು ಕೂಡ ನಾನಲ್ಲ. ಆದರೆ ಅವರೆಲ್ಲರೂ ಕೂಡ ನಮಗೆ ಆದರ್ಶಪ್ರಾಯರು. ಇದರಲ್ಲಿ ಪಕ್ಷ ಪಂಗಡದ ಪ್ರಶ್ನೆ ಇಲ್ಲ. ಈ ಸಂಕಟದ ಸನ್ನಿವೇಶದಲ್ಲಿ ಉಳಿದ ಎಲ್ಲ ವಿಚಾರಗಳಿಗೆ ನಾನು ಹೋಗದೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಒಂದು ಸೂಚನೆಯನ್ನು ಏನು?